ಒಂದು ಚೂರು ಎಣ್ಣೆ ತುಪ್ಪ ಇರ್ಲಾರ್ದ ಹಂಗೆ ಈ ಪೇಡೆನ ಭಾಳ ಟೇಸ್ಟಾಗಿ ಮಾಡ್ಕೋಬೋದು. ಇನ್ನೊಂದು ಏನಂತಂದ್ರೆ ಶುಗರ್ ಯೂಸ್ ಮಾಡಿಲ್ಲ ಇದಕ್ಕೆ. ನೋಡಾಕತ್ತಿರಲ್ಲ ಎಷ್ಟು ಮಸ್ತ್ ಬಂದೈತಿ. ಸಂಬಂಧಿಕರಿಗೆಲ್ಲ ನಾವು ಮನೆಗೆ ಹೋಗುವಾಗ ಏನಾದರೂ ಹಿಡ್ಕೊಂಡು ಹೋಗ್ತೀವಿ ಸ್ವೀಟ್ಸ್. ಹಂಗೆ ಸ್ವೀಟ್ಸ್ ಹೊರಗಿಂದ ತೊಗೊಂಡು ಹೋಗೋ ಬದಲು ಇದನ್ನು ಮನೆ ಒಳಗೆ ಮಾಡ್ಕೋಬೋದು, ಭಾಳ ಮಸ್ತ್ ಇರ್ತೈತಿ. ಅದಕ್ಕೆ ನಾನು ಒಂದು ಲೋಟ ಕಾದು ಆರಿದ ಹಾಲು, ಒಂದು ಲೋಟ ಬೆಲ್ಲ, ಎರಡು ಲೋಟ ಹಾಲಿನ ಪುಡಿ ಇಷ್ಟೆಲ್ಲ ತೊಗೊಂಡೇನಿ. ಇಷ್ಟಿದ್ರೆ ಸಾಕು, ನಮಗೆ ಜಾಸ್ತಿ ಬೇಕಂತಲೇ ಇಲ್ಲ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ಗೆ, ನಂಗೆ ಸಪೋರ್ಟ್ ಮಾಡಿರಿ, ಆಲ್ ಅಂತ ಹೇಳಿ ಸೆಲೆಕ್ಟ್ ಮಾಡಿರಿ, ಬೆಲ್ ಬಟನ್ನ ಆನ್ ಮಾಡಿರಿ ಅಂತ ಹೇಳ್ಕೊತ ಬರೀ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲು ಒಂದು ಭಾಂಡೆ ತೊಗೊಂಡ ಅದ್ರ ಜೊತೆ ಕಾದಾರಿದ್ದ ಹಾಲನ್ನ ಹಾಕ್ಕೊಂಡು ಅದ್ರ ಜೊತೆ ನಾನು ಆರ್ಗ್ಯಾನಿಕ್ ಬೆಲ್ಲ ಇಲ್ಲಿ ಯೂಸ್ ಮಾಡತ್ತೀನಿ. ನಿಮ್ಗೆ ಯಾವ್ದು ಅವೈಲೇಬಲ್ ಐತಿ ಅದನ್ನೇ ನೀವು ಯೂಸ್ ಮಾಡ್ಕೊರಿ. ಆರ್ಗ್ಯಾನಿಕ್ ಬೆಲ್ಲನ ಕಂಪ್ಲೀಟಾಗಿ ಕಾದ ಆರಿದ ಹಾಲು ಜೊತೆನ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಒಂಚೂರು ಲಂಪ್ಸ್ ಇರಬಾರ್ದು ಮತ್ತು ಅದು ಗಟ್ಟಿ ಗಟ್ಟಿ ಇರಬಾರ್ದು. ಇಲ್ಲೇ ನೋಡಾಕತ್ತೀರಲ್ಲ, ಈ ಥರ ಕಂಪ್ಲೀಟಾಗಿ ಅದನ್ನು ಅದ್ರ ಜೊತೆ ಕರಗಿಸ್ಕೋಬೇಕು. ನಂದು ಆರ್ಗ್ಯಾನಿಕ್ ಬೆಲ್ಲ ಇಲ್ಲೇ ಕಂಪ್ಲೀಟಾಗಿ ರವೆ ರವೆ ಟೈಪ್ ಇತ್ತು, ಲಘುನ ಕರಗ್ತ. ಸೊ ಇದ್ರ ಜೊತೆ ನಮ್ಗೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಏನಂತಂದ್ರೆ ಎರಡು ಲೋಟ ಹಾಲಿನ ಪುಡಿ, ಇದನ್ನು ಇದ್ರ ಜೊತೆ ಸೇರಿಸ್ಕೊಂಡ ಲಂಪ್ಸ್ ಇರ್ಲಾರ್ದಂಗೆ ಸೇಮ್ ಆ್ಯಸ್ ನಾನು ಬೆಲ್ಲ ಏನು ಕರಗಿಸ್ಕೊಂಡೆ ಅಲ್ಲ ಅದೇ ಥರ ನೀವು ಇದನ್ನು ಕರಗಿಸ್ಕೋಬೇಕಾಗ್ತೈತಿ, ಲಂಪ್ಸ್ ಇರಬಾರ್ದು. ಇದನ್ನೆಲ್ಲ ನಾವು ಗ್ಯಾಸ್ ಹಚ್ಕೊಳ್ಳಾರ್ದ ಖಾಲಿ ಒಂದು ಬಾಂಡೆ ಒಳಗೆ ಮಿಕ್ಸ್ ಮಾಡ್ಕೊಳತ್ತೀವಿ. ಕಮ್ಮಿ ಇಂಗ್ರೀಡಿಯೆಂಟ್ಸ್ ಒಳಗೆ ಪಟ್ಟಂತ ರೆಡಿ ಆಗ್ತೈತಿ. ಸಕ್ಕರೆ ಇರ್ಲಾರ್ದಂಗೆ ರೆಡಿ ಆಗೋ ಭಾಳ ಮಸ್ತಿರೋ ಪೇಡೆ, ಅದು ತುಪ್ಪನೂ ಇಲ್ಲ. ಮಕ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ, ಬಾಯಿ ಒಳಗಿಟ್ರೆ ಹಂಗೆ ಕರ್ಗೋಗ್ತೈತಿ. ದೊಡ್ಡವರು ಈ ಸ್ವೀಟ್ನ ಭಾಳ ಎಂಜಾಯ್ ಮಾಡ್ಕೊಂಡು ತಿನ್ಬೋದು, ಅಷ್ಟು ಮಸ್ತ್ ಇರ್ತೈತಿ ಈ ಸ್ವೀಟು. ಒಂದು ಸಲ ನೀವು ಟ್ರೈ ಮಾಡಿರಿ, I am sure ಇದನ್ನು ನೀವು ಫಸ್ಟ್ ಟೈಮ್ ಮಾಡಿದ್ರೂ ಫೇಲ್ ಆಗಲ್ಲ. ಆದ್ರೆ ಇದೇ ರೀತಿನ ನೀವು ಎಲ್ಲನೂ ಕನ್ಸಿಸ್ಟೆನ್ಸಿನೂ ರೆಡಿ ಮಾಡ್ಕೋಬೇಕಾಗ್ತೈತಿ, ಇದೇ ರೀತಿ ನೀವು ಫಾಲೋ ಮಾಡಬೇಕಾಗ್ತೈತಿ. ಈಗ ನಾನು ಗ್ಯಾಸ್ ಹಚ್ಕೊಂಡು ಮಿಕ್ಸ್ಚರ್ ಏನು ರೆಡಿ ಮಾಡಿದ್ನಲ್ಲ ಆ ಪಾತ್ರೆನ ಡೈರೆಕ್ಟಾಗಿ ಇಟ್ಕೊಳಕತ್ತೀನಿ ಗ್ಯಾಸ್ ಮೇಲೆ. ಹಂಗೆ ಕೈ ಬಿಡ್ಲಾರ್ದಂಗನ ನಾವಿಲ್ಲೇ ಸಣ್ಣ ಉರಿ ಒಳಗೆ ಇದನ್ನು ಮಿಕ್ಸ್ ಮಾಡ್ಕೋತ ಹೋಗ್ಬೇಕು. ನಾನಿಲ್ಲಿ ಸ್ಟೀಲ್ ಪಾತ್ರೆ ಯೂಸ್ ಮಾಡತ್ತೀನಿ. ಸ್ಟೀಲ್ ಪಾತ್ರೆ ಕೆಳಗೆ ಹತ್ತೋದು ಜಾಸ್ತಿ, ಹಾಗಾಗಿ ನಾನಿಲ್ಲಿ ಕಂಪ್ಲೀಟಾಗಿ ಪಟ ಪಟ ಮಿಕ್ಸ್ ಮಾಡ್ಕೊಳಕತ್ತೀನಿ. ನೀವು ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆ ತೊಗೊಂಡ್ರೂ ಒಳ್ಳೇದು, ಅಥವಾ ನಿಮ್ಗೆ ಇದ್ರೊಳಗೂ ಆಗ್ತೈತಿ ಅನ್ನೋರು ನೀವು ಇದ್ರೊಳಗೂ ಮಾಡ್ಕೋಬೋದು. ಟೆಕ್ಸ್ಚರ್ ನೋಡಿರಿ, ಮೊದಲಿದ್ದಂಗೆ ತೆಳ್ಳಗಿಲ್ಲ, ಹಂಗೆ ಗಟ್ಟಿ ಹಾಕೋತ ಹೊಂಟೈತಿ. ಇದಕ್ಕೇನಿಲ್ಲ ಅಂತಂದ್ರೆ ನನಗೊಂದು ಹದಿನೈದು ನಿಮಿಷ ಹಿಡ್ತೈತಿ. ಹೆಚ್ಚು ಹೊತ್ತು ಹಿಡಿದ್ರೂ ಅಡ್ಡಿ ಇಲ್ಲ. ಇದು ಸ್ವೀಟ್ ಅಂತೂ ಭಾಳ ಟೇಸ್ಟಿಯಾಗಿ ಬರುತ್ತೆ, I am sure.
ನೋಡಿರಿ, ಈಗ ಕಂಪ್ಲೀಟಾಗಿ ನಾವು ಹಂಗೆ ಮಿಕ್ಸ್ ಮಾಡ್ಕೋತ ಮಾಡ್ಕೋತ ಆಫ್ಟರ್ ಫಿಫ್ಟೀನ್ ಮಿನಿಟ್ಸ್ ನನಗೆ ಈ ಟೆಕ್ಸ್ಚರ್ ಸಿಕ್ಕಿತ್ತು. ಒಂದು ಚೂರು ಕೆಳಗೆ ಹತ್ತಿಲ್ಲ, ನೀವು ನೋಡಾಕತ್ತೀರಲ್ಲ, ತಳ ಕಂಪ್ಲೀಟಾಗಿ ಬಿಟ್ಟೈತಿ. ಇಷ್ಟು ದಪ್ಪ ಟೆಕ್ಸ್ಚರ್ ಬರಾಕತ್ತೈತಿ. ಸೊ ಈ ಟೆಕ್ಸ್ಚರ್ ಕಂಪ್ಲೀಟ್ ಆದಮೇಲೆ ನಾನು ಗ್ಯಾಸ್ ಸ್ಟವ್ ಆಫ್ ಮಾಡಿ ಈ ಥರ ಎಲ್ಲ ಕಡೆನೂ ಹರಡಿ ಅದನ್ನು ಕೂಲ್ ಆಗಕ್ಕಂಥೇಳಿ ಬಿಡಾಕತ್ತೀನಿ. ನೋಡಾಕತ್ತೀರಲ್ಲ ಟೆಕ್ಸ್ಚರ್ ಹೆಂಗೈತಿ ಅಂಥೇಳಿ. ಸೇಮ್ ಬೇಕ್ರಿ ಒಳಗೆ ಏನು ಪೇಡ ತಿಂತೀರಲ್ಲ ಅಷ್ಟ ಮಸ್ತಿ ಪೇಡ ಬರ್ತೈತಿ. ಇದೀಗ ಕಾದ ಆರಿ ಹೋಗೈತಿ. ಸೊ ನಾನಿಲ್ಲೇ ಸ್ವಲ್ಪ ಗಾರ್ನಿಷ್ ಮಾಡ್ಕೊಳಕ್ಕಂಥೇಳಿ ಬಾದಾಮ್ ತೊಗೊಂಡು ಅದನ್ನು ನೀಟಾಗಿ ಕಟ್ ಮಾಡ್ಕೊಳತ್ತೀನಿ. ನಿಮ್ಗೆ ಪಿಸ್ತಾನು ಯಾವುದಾದ್ರೂ ದ್ರಾಕ್ಷಿನೂ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಬೇಕಂದ್ರೆ ನೀವು ಯೂಸ್ ಮಾಡ್ಕೊರಿ. ನಾನು ತುಪ್ಪ ತೊಗೊಳತ್ತೀನಿ ಜಸ್ಟ್ ಅದನ್ನು ಕಟ್ಟಾಕಂಥೇಳಿ ಅಷ್ಟೆ. ಇಫ್ ನಿಮಗೆ ಬೇಡ ಅಂತಂದ್ರೆ ಅದನ್ನು ನೀವು ಸ್ಕಿಪ್ನೂ ಮಾಡ್ಕೋಬೋದು. ಹಿಂಗೆ ಒಂದೊಂದು ಚಮಚೆ ತೊಗೊಂಡು ಅದು ಏನು ಪೇಡ ಮಿಕ್ಸ್ಚರ್ ಇರ್ತೈತಲ್ಲ, ಕೈ ಒಳಗೆ ನೀವು ಹಿಂಗೆ ಕಟ್ಕೋತ ಹೋದ್ರಂತಂದ್ರೆ ಮಸ್ತಾಗಿ ಪೇಡ ನಮ್ಮಲ್ಲೇ ರೆಡಿ ಆಗ್ತಾವೆ. ಗಾರ್ನಿಷಿಂಗಿಗೆ ಅಂಥೇಳಿ ನಾನು ಒಂಚೂರು ತುಪ್ಪ ಯೂಸ್ ಮಾಡೀನಿ ಅಷ್ಟೆ. ನಿಮಗೆ ಬೇಕಾದರೆ ನೀವು ಯೂಸ್ ಮಾಡ್ಕೋರಿ, ಇಲ್ಲ ಅಂತಂದ್ರೆ ಅದನ್ನ ಸ್ಕಿಪ್ ಮಾಡ್ಕೋರಿ ಅಂತ ಹೇಳತ್ತೀನಿ. ಎಲ್ಲನೂ ನಾನು ಇದೇ ರೀತಿ ಒಂಚೂರು ತುಪ್ಪ ಸವರ್ಕೊಂಡು ಒಂದೊಂದು ಚಮಚೆ ಪೇಡ ನಾನು ಈ ರೀತಿ ಈ ಆಕಾರ ಒಳಗೆ ರೆಡಿ ಮಾಡ್ಕೊಂಡು ಹೋಗೀನಿ. ಭಾಳ ಸಣ್ಣದು ನಾನಿಲ್ಲೇ ಮಾಡೋಕೆ ಹೋಗಿಲ್ಲ, ಯಾಕಂದ್ರೆ ಒಂದು ಪೇಡಾದರೂ ತಿಂದೇವಿ ಅಂಥೇಳಿ ಅನ್ನಿಸ್ಬೇಕಲ್ಲ, ಹಾಗಾಗಿ ಒಂದು ಒಂದು ಸ್ವಲ್ಪ ದೊಡ್ಡದನ್ನ ನಾನಿಲ್ಲೇ ರೆಡಿ ಮಾಡ್ಕೊಂಡಿದ್ದೆ. ಬೇಕ್ರಿ ಒಳಗೆ ಸಿಗ್ತೈತಲ್ಲ ಅಷ್ಟು ದೊಡ್ಡದು ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೆ. ನೋಡಾಕತ್ತೀರಲ್ಲ, ನನಗೆ ಎರಡ ಎರಡು ಲೋಟ ಹಾಲಿನ ಪುಡಿ ಒಳಗೆ ಹದಿನೆಂಟರಿಂದ ಇಪ್ಪತ್ತು ಪೇಡ ರೆಡಿ ಆಗಿದ್ವ. ಸೊ ನೀವು ಇದನ್ನು ಟ್ರೈ ಮಾಡಿರಿ, ಹೆಂಗೆ ಬಂದೈತೆ ಅಂಥೇಳಿ ನನಗೂ ಹೇಳ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋನ ಮಾತ್ರ ಶೇರ್ ಮಾಡಕ್ಕೆ ಮರ್ಯಾಕೆ ಹೋಗ್ಬೇಡ್ರಿ. ಒಂದು ವಿಡಿಯೋದಾಗ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ರೀ.